ನೋಡೋಣ ಒಂದು ಮಾತು ಹೆಂಗ್ ನೆನಪಿಗೆ ಬರ್ತದ ಕೇಳಿದ್ರ, ಶೆಟ್ಟರ ಮನೆತನದೊಳಗ ನಿನ್ನಂತ ಒಂದು ಆಸ್ತಿ ಕಿಡಿಗೇಡಿ ಇತ್ತತ್ತ.
ಹೆಂಗಪ್ಪ? ಹೌದು, ನನ್ನಂತಕಿ ಕರುಮಾರಕಿ.
ಆಕೆ ಕಾಲಾಗಿದ್ದ ಬೆಳಗಿದ್ದ ನನಗೇನು ಕೋನ, ನಿನ್ನಂತ ಅತ್ತನು ಕಿಡಿಗೇಡಿ ಶೆಟ್ಟರ ಮನೆತಂಗಿತ್ತತ್ತ.
ಹಾ ಹ್ಮ್
ಆ ಅತ್ತಿ ಮನೆಗೆ ಸ್ವಸ್ಥರು ನಾಲ್ಕು ಮಂದಿ ನಡ್ಲಿಕ್ಕೆ ಬಂದಿದ್ರು.
ಹಾ, ನನ್ನಿ ಫಸ್ಟಾಗಿ.
ನಡ್ಲಿಕ್ಕೆ ನಾಲ್ಕು ಮಂದಿ ಸ್ವಸ್ಥರು ಬಂದಿದ್ರು.
ಹಾ
ಆ ಮೂರು ಮಂದಿ ಸ್ವಸ್ಥರು ಬಂದು ನಾಲ್ಕು ವರ್ಷ ಆಗಿತ್ತು.
ಹೌದು, ನಾಲ್ಕು ವರ್ಷ.
ಮೂರು ಮಂದಿ ಸ್ವಸ್ಥರು ಬಂದು ನಾಲ್ಕು ವರ್ಷ ಆಗಿತ್ತು. ವಾಪಸ್ ಸಸಿ ಬಂದು ಎರಡು ವರ್ಷ ಆಗಿತ್ತು.
ಹೌದೌದು.
ಆ ಮೂರು ಮಂದಿ ಹೆಣ್ಮಕ್ಳು ಗರ್ಭಿಣಿ ಇದ್ರು.
ಹೌದು
ಗರ್ಭಿಣಿ ಇದ್ದವರು ಇವರು ಎರಡು ವರ್ಷ ಆಗಿ ಬಂದಾಕಿ ಏನ ಏನು ಇದ್ದಿದ್ದಿಲ್ಲ.
ಹೌದು.
ಅವಾಗ ಅವರು ಮೂರು ಮಂದಿ ಸ್ವಸ್ಥರು ವಿಚಾರ ಮಾಡಿದ್ರು, ಮನ್ಯಾಗ ನಮ್ಮ ಅತ್ತಿರೇ ಬೆರಿಕೆ ಅದ, ಬಾಳ ಬೆರಿಕೆ ಅದ ನಮ್ಮ ಅತ್ತಿ.
ಏನತ್ತ? ಬಾಳ ಬೆರಿಕೆ ಅದ,
ನಮಗರೆ ಬಂಕಿ ಹತ್ತಿ ಕಾಡಕತ್ತವ, ಏನಾರ ಉಣಂಗಾಗ್ಯದ, ಏನಾರ ತಿನ್ನಂಗಾಗ್ಯದ, ಮಾವಿನಕಾಯಿ ತಿನ್ನಂಗಾಗ್ಯದ, ಅಣ್ಣನ ಮನೆಯಿಂದ ಹಪ್ಪಳ ಶಾಂಗಿ ತಿನ್ನಂಗಾಗ್ಯದ, ಬೀರನ ಹೋಳಿಗೆ ಉಣ್ಣಂಗಾಗ್ಯದ.
ಹೌದ ಹೌದ. ಹೌದು, ಹೊಂತಿನ ನಂಗೆ ಅದ.
ಇದನ್ನು ನೋಡಿದ್ರು ಎಷ್ಟ ಎಲ್ಲ ತಿನ್ನಂಗಾಗ್ಯದ ಅಂತ ಹೇಳಿ ಆ ಒಂದೇ ಸವನ ಮೂರು ಸ್ವಸ್ಥರು ಕಣ್ಣೀರ್ ಹಾಕ್ತಿದ್ರು.
ಇಲ್ಲಿ ಇರ್ತೀವಿ. ಹೌದು
ಅತ್ತಿ ಬಾಳ ಬೆರಿಕಿ.
ಹೌದು, ಬಾಳ
ಏನೇ ಮಾಡೋದಿತ್ತಂದ್ರ ಮಕ್ಕಳ ಪುಟ್ಟಕ್ಕ, ಗಂಡಸ ಮಕ್ಕಳ ಪುಟ್ಟಕ್ಕ ಮಾಡೋದು, ಗಪ್ಪನ ಬಡಿ ಗಡಿಗೆ ತೊಳೆದಿಡೋದು.
ಹಿಡಿದು ಹಂಗೆ.
ಎಷ್ಟು ಮಾಡೋದಾಗ ಸ್ವಚ್ಛರ ಕಣ್ಣೀರ್ ಆ ಕಪಾಯಿಗೆ ಬರ್ಲಿಕ್ಕತ್ತು. ಸಣ್ಣ ಸಸಿ ಬಾಳ ಬೆರಕಿದ್ರು, ಬಾಳ ಬೆರಕಿದ್ರು.
ಹೌದೌದು.
ಮೂರು ಮಂದಿ ಅಕ್ಕ ತಂಗಿಯರಿಗೆ ಹೋಗಿ ಹೇಳ್ತಾ, ಏ ಅಕ್ಕ ಬರ, ಯಾಕೆ ಅಳಕತ್ತೀರಿ ತಂಗಿ?
ಏನಂತ ಹೇಳ್ತಾವ ಮಾತ? ಹಾ ಹಾ ಹಾ
ನಾವರ ಬಂದು ನಾಲ್ಕು ವರ್ಷ ಆಯ್ತು, ನಾವು ಗರ್ಭಿಣಿ ಇದ್ದೆವು.
ಹೌದು
ನಮ್ಮ ಅತ್ತೆ ನಮಗೆ ಒಂದೇ ದಿನ ಚಲೋ ಚಲೋದ ಮಾಡಿ ಉಣಸಲಿಲ್ಲ, ಹೇಗೆ ಮಾಡೋದು ತಂಗಿ ಅಂದಾಗ ಸಣ್ಣ ಸಸಿ ಬಾಳ ಜವಾರಿದ್ರಿ,
ಹೌದು. ಏ ಬಾಳ ಬೇಕಿಪ್ಪ ಸಸಿ ಅದು.
ಬಾಳ ಜವಾರಿದ್ದು. ಯಾಕೆ ಕೊಡಿ, ಇದನ್ನ ಯಾಕೆ ವಿಚಾರ ಮಾಡ್ತೀರಾ?
ಹಾ ಹೌದು.
ಇದಕ್ಕೆ ನಾ ಇದ್ದೀನಿ,
ಇದಕ್ಕೆ ನಾ ಇದ್ದನ್ನ ನೆನೆಸ್ಕೊಂಡು ಹೋಗಕ್ಕ.
ಇದಕ್ಕೆ ನೀಗಿಸ್ಕೊಂಡು ಹೋದಕ್ಕೆ ನಾ ಇದ್ದೀನಿ, ಏನು ಮಾಡಬೇಡ್ರಿ.
ಹ್ಮ್
ಆ ನೀವು ಬಾಜಾರ್ಗೆ ಯಾವ್ರಿಗೆ ಬರ್ತೀರಿ? ನೀವು ಆರಾಮದಿಂದ ಗುರುವಾರ ಯಾವ್ರಿಗೆ?
ಆನಂದ ಆನಂದ.
ಅವಾಗ ಮುದ ಆ ಸಸಿ ಹೇಳು, ಏನು ವಿಚಾರ ಮಾಡಬೇಡ್ರಿ, ನಾಳೆ ಗುರುವಾರ ದಿವಸ ಆನಂದ ಬಾಜಾರ್ಕ ಮುದುಕಿ ಹೋಗ್ತದ, ಮುದುಕಿ ಬಾಜಾರ್ಕ್ ಹೋಗ್ತದ, ಏನು ವಿಚಾರ ಮಾಡಬೇಡ್ರಿ, ಸುಮ್ ಕುಂಡಿರ್ತೇವೆ.
ಹ್ಮ್ ಹೋಗ್ತಿ ಮುದುಕಿ.
ಅವತ್ತೊಂದು ರಾತ್ರಿ ಸುಮ್ಮ ಮಕ್ಕೊಂದು ಸಸ್ಯರು ಮುಂಜಾನೆ ಹೊತ್ತು ಹೊಂಟು ಹತ್ತು ಹನ್ನೊಂದು ಆಯ್ತು ಟೈಮ್.
ಅದೇ ಉಗುಳು ಗೊತ್ತು.
ಸಸ್ಯರಿಗೆ ಮುದುಕಿ ಆಗ್ಗದಕ್ಕ್ಯಾರ, ನಾ ಆಳಂದಕ್ಕೆ ಹೋಗಿ ಸಂತಿ ಮಾಡ್ಕೊಂಡು ಬರ್ತೀನಿ, ಏನಾರು ಮಾಡ್ಕೋತ ಕುಂದ್ರಿ, ಕೂತು ಕೆಡಬೇಡ್ರಿ ಹೇಳಿ ಹಿಂಗ ಅತ್ತಿ ಅಂಜಿಕೆ ಹಾಕಲ್ಕತ್ತು.
ಏ ಹೌದೌದು. ನೋಡ್ರಿ ಅತ್ತಿನ ಏನು ಪವರ್
ಹಿಂಗೆ ಹೇಳಿ ಅತ್ತಿ ಕೈಯಾಗ ಪಿಸಿ ತಗೊಂಡು ಬಾರ್ರ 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 ಹೋಯ್ತಿದ್ರು.
ಹತ್ತು ಬಿಸಲಾಗಿದ್ದು.
ಆಳಂದ ಬಾಜಾರಕ್ಕೆ ಹೋಯ್ತು.
ಹೌದು.
ಹೋದಾಗ ಸಣ್ಣಕ್ಕೆಂತ, ಏ ಅಕ್ಕ, ನಮ್ಮ ಅತ್ತೆ ಬಾಜಾರಕ್ಕೆ ಹೋಗ್ಯದ, ತೆಗಿರಿ ಲಾಲ್ಗುಡಿಗೆ ಬಾಗಲ್ ತೆಗಿರಿ, ಲಾಲ್ಗುಡಿ ಜಗ್ಗಿರಿ, ಏನ್ ಮಾಡೋನು, ಬ್ಯಾಳಿ ಒಲಿ ಮೇಲೆ ಇಡೋಣ ಅಂದಕ್ಕೆ.
ಏನತ್ತ? ಹ್ಮ್ ಹಾ ಜಾಗ್ರಿ ಆಗ್ಬಿಡ್ರಿ. ಹೌದಾ?
ಬ್ಯಾಳಿ ಒಲಿ ಮೇಲೆ ಇಡೋಣ ಅಂತೇಳಿ ಅಂದು ಬ್ಯಾಳಿ ತಕ್ಕೊಂಡು ಬ್ಯಾಳಿ ಕುದಲಿಕ್ಕಿಟ್ರು.
ಹೌದು
ಬ್ಯಾಳಿ ಕುದಿತು ಹೂರು ನಾರದು ಬರ್ಚಟ್ಟು ಹೋಳಿಗೆ ಮಾಡಿದ್ರು.
ಹೌದಾ?
ಒಂದು ಬುಟ್ಟಿ, ಒಂದು ಬುಟ್ಟಿ ಹೋಳಿಗೆ ಮಾಡೋರು, ಒಂದು ಬುಟ್ಟಿ ಹೋಳಿಗೆ ಮಾಡೋರು.
ಹೌದು, ಒಂದು ಬುಟ್ಟಿ. ಹೌದು.
ಹಪ್ಪಳ ಕೊರದ್ರು ಎಣ್ಣೆಯಾಗ, ಹಪ್ಪಳ ಕೊರದ್ರು, ಮತ್ತೆ ಕರಿಗಡಬನು ಮಾಡಿದ್ರು, ಎಲ್ಲ ಮಾಡಿದ್ರು.
ಹ್ಮ್ ಹೌದು, ಎಲ್ಲನೇ
ಮಾಡಿ ಏನು ತಾಡ್ ತೊಳ್ಕೊಂಡು ಊಟಕ್ಕೆ ಕುಂಡಿರ್ಬೇಕನ್ನೋದಾಗ ಆರಂಭಕ್ಕೆ ಹೋಗಿ ಮುದುಕಿ ಬಂದು ಬಾಗಲ ಬಡ್ಡಿಕ.
ಬತ್ತೋಡ್ರಿ ತಿರ್ಗಾಡಿದ ಬಸ್.
ಆ ಮುದುಕಿ ಬಂದು ಬಾಗಲ ಬಡಿತ. ಆಗದಕ್ಕೆ ಏನ್ ಮಾಡಕತ್ತಿರ್ತಾರೆ ಬಾಗಲಂದ್ರು.
ಹೆಂಗ್ರಿ?
ಹೇ ಆಗದಕ್ಕ್ಯಾರ ಬಾ ಬಿಸಿಲಾಗ ಒಳಗತ್ತಿ ಏನ್ ಮಾಡಕತ್ತೀರಿ ಒಳಗ ಬಾಗಲ ತೆಗಿರಂದ್ರು.
ಹಾ ತೆಗಿಲ್ ಬಾಗಿಲ ತೋರಿವ.
ಅವಾಗ ನಾಲ್ಕು ಮಂದಿ ಸಸ್ಯರು ಸತ್ಯವ ಅಂದ್ರು.
ಹೌದು
ನಮ್ಮ ಗಂಡದವ್ರಿಗೆ ಹೇಳಿ ನಮಗೆ ಹೊಡಿಸಿ ಅಗತಾನ ಹರಿಸ್ತಾಳ ಹ್ಯಾಗ ಮಾಡೋಣಂತೇಳಿ ಅಂದಾಗ ಮೂರು ಮಂದಿ ಸಸ್ಯರು ನಡುಕೋತ್ ನಿಂತು ಈಕೆ ಸಣ್ಣಕ್ಕಿಗೆ ಧೈರ್ಯ ಭಾರಿ.
ಹೌದು,
ಸಣ್ಣಕ್ಕಿ ಸಸಿಗೆ ಧೈರ್ಯ ಬಹಳ.
ಧೈರ್ಯ. ಹಾ
ಏ ಅಕ್ಕ ನೀ ಯಾಕೆ ಅಂತ ಪರಿ ಐತಿಯ ನಿನ್ನ ಕೋಳಿ ಸುಮ್ ಕೊಡ್ರಿ, ನೀವೆಲ್ಲಾ ಒಯ್ದು ಹಿಂದೆ ಹಿತ್ತಲ್ದಾಗಿಡ್ರಿ, ಇವೆಲ್ಲಾ ಮಾಡಿದ ಅಡಿಗೆ ಒಯ್ದು ಹಿತ್ತಲ್ದಾಗಿಡ್ರಿ, ನಾ ತೆರ್ತೀನಿ ಬಾಗಲ ಅಂದದಕ್ಕೆ.
ಹಾ ಹೌದು ಹೌದು ಹಾ ಹೌದಾ?
ಬಾಗಲ್ ತೆರಿತೀನಿ ಅಂದಾಗ ಹೋಗಿ ಸಣ್ಣಕ್ಕಿ ಬಾಗಲ್ ತೆರೆದ್ರು. ಇವ್ರು ಮೂರು ಮಂದಿ ಮುಚ್ಚಿಟ್ಕೆ ಕೂತ್ರು.
ಹೌದು,
ತೆರೆದಾಗ ಮುದುಕಿ ಬಂದು ಮುಸ್ ಮುಸ್ ವಾಸ ನೋಡ್ಕತ್ರಿ.
ಮೊದಲೇ ಹಂದಿ ಮುಂದಿನ ಮುದುಕಿನ ವಾಸಿಡೋದೇ ಏನು?
ಯಾರು ಮುಗಿದು
ಹಂದಿ ಮುಗಿ.
ಮುದುಕಿ ಒಳಗೆ ಬಂದು ಮುಸ್ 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 ವಾಸ ನೋಡ್ಕತ್ತು.
ಹೌದು,
ಏಯ್ ನಾ ಇರ್ಲಾರ ಏನಾರ ಮಾಡ್ಕೊಂಡ್ ತಿಂದ್ರೆ ನಾ ಭೋಸಡ್ಯಾರ ಅನ್ನೋಕೆ.
ಯಾಕಿದು ಕಮರ್ ಮನ್ಯಾಗ?
ನೋಡ್ರಿ, ಆಗಿನ ಕಾಲದಾಗ ಸ್ವಸ್ಥರ ಅತ್ತಿಗೆ ತಳಿಸ್ತವ್ರು. ಅತ್ತಿ ಮೂರು ಮಂದಿ ಎಲ್ಲಕತ್ರು, ನಾವ್ ಏನು ಮಾಡ್ಕೊಂಡ್ ತಿಂದಿಲ್ಲ ಅತ್ತಿ, ನಾವ್ ಏನೂ ಮಾಡಿಲ್ಲ ಅತ್ತಿ.
ಹ್ಮ್ ಹಾ ಹೌದು,
ಆ ಹಾಂಟ ನೆರಮನೆ ಹಾಂಟದ ಬೆಕ್ಕ ಕುಳ್ಳಿಗೆ ಹಾರಿ ಒಲ್ಯಾಗ ಹೋಗಿ ಬಿದ್ದದ ಅತ್ತಿ, ಅದು ಕೆಡಿಯಾದ ಅದ್ರ ವಾಸ ಹೊಂಟದ, ನಾ ಏನು ಮಾಡ್ಕೊಂಡ್ ತಿಂದಿಲ್ಲ ಅತ್ತಿ ಅಂತ ಹೇಳಿ ಒಂದ್ ಸೌಂಡ್ ನಡಗಲ್ಕತ್ರು.
ನಟಗಲ ಕತ್ತಿರಪ್ಪ ಅವರು.
ನಡಗಲ್ಕತ್ರು.
ಹ್ಮ್
ಇಷ್ಟೆಲ್ಲ ನಡಗರ್ದಾಗ ಸಣ್ಣಕ್ಕಿ ಆ ಅಟ್ಟ ಎಲ್ಲರಿಗೂ ಧೈರ್ಯ ತುಂಬಿ
ಯಪ್ಪ ಗಪ್ಪ ಮಾಡಪ್ಪ ಇಬ್ಬರಿಗೆ ನಾಯಕ, ಚಂದಿಗೆ ಹಚ್ಚಪ್ಪ ಇಬ್ಬರಿಗೆ ನಾಯಕ.
ಏ ಹಾ ಇಷ್ಟೆಲ್ಲ ಧೈರ್ಯ ತುಂಬಿ ಮುದುಕಿ ಹೈರಾಣಾಗಿ ಬಂದು ಬಾಗಿಲಿಗೆ ತಲೆ ಕೊಟ್ಟ ಮಕ್ಕೋತ್ರಿ.
ಹಾ ಹಾ
ಬಾಗಿಲಿಗೆ ತಲೆ ಕೊಟ್ಟ ಮಕ್ಕೊಂಡಾಗ ಇನ್ ಹ್ಯಾಂಗ ಉಣೋದು ಹ್ಯಾಂಗ ತಿನ್ನೋದು, ಮುದುಕಿರ ಬಂದು ಮಕ್ಕೋತ ಹೇಳಿ ವಿಚಾರ ಮಾಡೋರು.
ಹೌದು.
ಏ ಯಾಕಂದ್ರ ಮುದುಕಿರ ಹೈರಾಣಾಗಿ ಬಂದು ಮಕ್ಕೊಂದದ, ನೀವೇನು ವಿಚಾರ ಮಾಡ್ಬೇಡ್ರಿ, ನಾ ಬಾಗಿಲು ತೆರೆದಿನಿ, ಮುದುಕಿ ಮಕ್ಕೊಂದದ, ಅವೆಲ್ಲ ತಂದು ಹಿಂದಿನ ಮನೆಗೆ ಹೋಗಿ ಉಣ ನಡ್ರಿ ಅಂದಕ್ಕೆ ಸಣ್ಣಕ್ಕಿ.
ಹಾ ಹೌದು ಹೌದಾ ಹೌದಾ? ಬಾಳ ಹುಷಾರಿ.
ಯಾಕೆ ಆಗಲಕ್ಕೆ ನಡೆಯತ್ತೇಳಿ ಒಬ್ರು ಹೋಳಿಗೆ ಹೊತ್ಕೊಂಡ್ರು, ಒಬ್ರು ಕರಿಗಳು ಹೊತ್ಕೊಂಡ್ರು, ಒಬ್ರು ಹಪ್ಪಳ ಶಾವಿಗೆ ಹೊತ್ಕೊಂಡ್ರು.
ಹೌದು, ಸಣ್ಣಗೆ.
ಮೂರು ಮೂರು ಮಂದಿ ಸ್ವಸ್ಥರ ಅತ್ತಿಗೆ ದಾಟಿ ಹಗುರಕ್ಕೆ ಒಳಗೆ ಬಂದ್ರು.
ಹೌದಾ?
ಈಕೆ ಸಣ್ಣಕ್ಕೆ ಜಾಬಾದಿದ್ದಕ್ಕೆ ಸುಳ್ಕೊಂಡಿರ್ಲಿಲ್ಲ.
ಏ ಬಾಳ ಚಂದಪ್ಪ.
ಹಾಕದ್ರ ಮುಂದೆ ಹೋಗ್ಯಾರತ್ತೆ. ಈಕೆ ಗಂಗಾಳ ಚರಿಗೆ ತಗೊಂಡ್ರು.
ಹೌದು ನೋಡಿ.
ಆಕಿನೂ ಬರ್ರ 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 ದಾಟಿ ಹೋಗ್ಬೇಕನ್ನೋದ ಬಾಗಲ್ ತಟ್ಟಿ ಅತ್ತಿ ತೆಳಗೆ ಬಿದ್ದು ಚರಿಗೆ ಅದು.
ಹೌದಾ?
ಏನ್ ಮಾಡ್ತು?
ಹತ್ತಿ ತಲೆ ಬಿದ್ದು ಟಂಗದೆ
ಬಾಗಿಲಿಗೆ ತಟ್ಟಿ ಆ ಚರಿಗೆ ಅತ್ತಿ ತಲೆಗೆ ಟಂಗ್ ಬಿತ್ತು. ಯಾವ ಬೋಸಡಿಯವರು ಸತ್ತನ ಅನ್ನೋದಕ್ಕೆ
ಯವ್ವ ಬೋಸಡಿ ಸತ್ತ ತೆಡಿದ್ದಾರೆ.
ಸತ್ತನ ಅಂತಂದಾಗ ಅವಾಗಿನ ನಮ್ಮ ಗಂಡದವ್ರಿಗೆ ಹೇಳಿ ಒಗತನ ಹರಿಸ್ತಾ ಅಂತೇಳಿ ಸಣ್ಣಕ್ಕಿ ಬಂದು ಪ್ಲಾನ್ ನೋಡ್ರಿ ಹೆಂಗದ.
ಹೆಂಗ್ರಿಪ್ಪ?
ಇದು ದೇವ್ರ ಬತ್ತ ಸಸಿ, ಸಣ್ಣ ಸಸಿಗೆ ಏನು ಇದು ಕರೆ ಕರೆ ದೇವ್ರು ಹೋಳಿಗೆ ಉಣೋ ಕಾಲ ಬತ್ತ ದೇವ್ರಿದು.
ಏ ಬಾಳ ಚಂದ. ಇದು ಊಟ ಮಾಡಿ ಜಡೆ
ಹಿಂಗ ಮಾಡಿ ಹಿಂಗ ಮಾಡಿ ಹಿತ್ತಲ್ದಾನ ಕೊಟ್ಟಿಗೆ ಕ್ವಾಣೆತ್ತ ಕ್ವಾಣಿಂದ ಹಾರಿ ಕೂತಲು.
ಸೀರೆ ಸುತ್ತಿ ಅಗದಿ.
ಸೀರಿ ಶರಗ ಸೊಂಟಕ್ಕೆ ಸುತ್ತಿ ಕೂಗುಲು ಬಿಚ್ಚು ತುರ್ದ ಹಿಂಗ ಕಚ್ಚಿ ಬಿಚ್ಚಿ ಕಚ್ಚಿ ಬಿಚ್ಚಿ ಮಾಡ್ಕೊಂಡು ಕ್ವಾಣಿನ ಮೇಲೆ ಕೂತು.
ಯವ್ವ ಸಾವಕಾಶ ಯವ್ವ ನನ್ನವ್ವ.
ಯವ್ವ ಯವ್ವ ಏ ಮಗನ ಮುತ್ತಿನಂತ ಸಸ್ತರಿಗೆ ಇಟ್ಟಾಕ ಆಡಕತ್ತಿದೆ
ಹಾ ಹೇಳವ್ವ. ಹಾ ಯವ್ವ ಸಾವಕಾಶ ತ್ರಾಸ ಮಾಡ್ಕೊಂಡ.
ಏನು ನಿಮಗೆ ಮಗನ?
ಹ್ಮ್
ನಿನ್ನ ಹೆಸರು?
ನನ್ನ ಹೆಸರ ಎಲ್ಲಮ್ಮದವ್ವ.
ಏ ಎಲ್ಲ ಮುದುಕಿ, ನಾಲ್ಕು ಮಂದಿ ಸಸ್ತಾರ ಬಂದು ನಾಲ್ಕು ವರ್ಷ ಆಯ್ತ.
ಹಾ ಅವ್ವ. ಹಾ
ಎರಡು ಒಂದ್ ಏನೋ ಒಂದು ಸಸಿ ಬಂದು ಎರಡು ವರ್ಷ ಆಯ್ತು.
ಹೌದು.
ಅವಕ್ಕೆ ಏನು ಮಾಡಿ ನಿನ್ನ ಮನಿ ದೇವಿ ಗುಡ್ಡಾಪುರದ ಹಣ ದೇವರ ಮಗನಿಗೆ.
ಬಂದ ಬಂದ
ನಿನ್ನ ಮನಿ ದೇವಿ ನಾ ಗುಡ್ಡಾಪುರದ ಹಣ ಇದ್ದೀನಿ, ಮುತ್ತಿನಂತ ಸ್ವಸ್ಥರಿಗೆ ಬಾಳ ಕಾಣಕತ್ತೀನಿ, ಮ್ಯಾಲ ಒಯ್ಲಿಕ್ಕೆ ಬಂದ್ರೆ ನೋಡಕ್ಕೆ.
ಯವ್ವ, ಇನ್ನೊಂದು ನಾಲ್ಕು ಜನ ಬಾದೇವ ಬಂದ್ರ ಅಥವಾ ಇನ್ನು ಕಾಡಿರ್ತಾರೋ ನನ್ನ ಅವ್ವ.
ಈಗ ಅಲ್ಲಿ ಹ್ಯಾಂಗ ಆಗ್ಯದಲ್ಲ ನೀ ಮಾತಿನ ಪ್ಲಾನ್ ಅಂತ ಕೇಳಿದ್ರ, ಸುಮ್ ಸುಮ್ಕ ದೇವ್ರು ಬಂದು ಅತ್ತಿಗೆ ಅಂಜಿಸಿ ಹೋಳಿಗೆ ಉಣುವಂತ ಸ್ವಸ್ಥರು ಈಗ ಮನೆಗೆ ಬಂದಾರ.
ಹೆಂಗ್ರಿ? ಹೌದು.
ಅವಾಗ ಹೇಮರೆಡ್ಡಿ ಮಲ್ಲಮ್ಮನ ಅತ್ತಿ ಪದ್ಮವ ಮಲ್ಲಮ್ಮ ಕಾಲು ಹೊತ್ತು ಹೋದ್ರ ಬಾಕ್ತತೆ ಒದ್ರತ್ತ.
ಜಾರ್ಸ್ ಹೋದವತ್ತ.
ಅಂದ್ರು ಮಲ್ಲಮ್ಮ ಅತ್ತಿ ಮೇಲೆ ಕರುಣದಿಂದ ವಯಸ್ಸಾಗಿ ಆಗ್ತದೆ ಯಾಕೆ ಒದಿಲಾಕತ್ತೆ, ಹೊಳ್ಳಿ ಕಾಲು ಹೊತ್ತಕ್ಕೆ ಬಂದ ಹೊತ್ತು ನಿಮ್ ನಿಮ್ಮ ಸ್ವಸ್ಥರಿಗೆ ನೀವು ಅದ್ದಿರಿ ಹತ್ತಿದ್ದವ್ರು ಹೊಳ್ಳಿ ಬಂದು ಕಾಲು ಹೊತ್ತಲ್ಲಿ ಅವ್ರು ಕುತ್ತಿಗೆ ಹೊತ್ತಾರೆ ನಾಲಿಗೆ ಹೊರಗೆ ಬರಂಗ.
ಹೋದ್ರಂದ್ರೆ ಯವ್ವ ಯವ್ವ ಜಾಸ್ತಿ ಮಾಡ್ಕೊಂಡು ಯವ್ವ ಹೋದ್ರಂದ್ರೆ ನೀವು ಕುತ್ತಿಗೆ ಒತ್ತಿ ಗಟ್ಟ ನಡೆಯಲ್ಲ.
ಅದಕ್ಕೆ ಈಗ ಕೇಳಿ ಹೆಂಗ ರುದ್ರರ ಭೂಮಿಯಾಗ ಹೋಗಿ ರುದ್ರರ ಭೂಮಿಯಾಗ ಹೋಗಿ ಹುಡುಕಾಡಿ ಗೊತ್ತ.